ಹಲೋ ಟ್ರೇಡರ್ಸ್, trading Kannada ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಬಿಟ್ಕಾಯಿನ್ ಅಲ್ಲಿ ಯಾವ ರೀತಿ ಟೀಟಾಡಿಕೆ ಬೆನಿಫಿಟ್ ಅನ್ನ ಪಡೆದು ಲಾಭ ಮಾಡಬಹುದು ಅನ್ನೋದನ್ನ ಗಮನಿಸೋಣ. ಬಿಟ್ಕಾಯಿನ್ ನ ಚಾರ್ಟ್ ಅನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಬಿಟ್ಕಾಯಿನ್ ನಮಗೆ ಅರೌಂಡ್ 60,940 ಲೆವೆಲ್ ಅಲ್ಲಿ ನಮಗೆ ಟ್ರೇಡ್ ಆಗ್ತಾ ಇದೆ. ಸೊ 30 ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಬಿಟ್ಕಾಯಿನ್ ಅನ್ನು ನಾವು ಗಮನಿಸೋದಾದ್ರೆ ಬಿಟ್ಕಾಯಿನ್ ಒಂದು ಟ್ರೆಂಡ್ ಲೈನ್ ಅನ್ನು ನಮಗೆ 30 ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಕ್ರಿಯೇಟ್ ಮಾಡಿತ್ತು. ಆನಂತರ ಇಲ್ಲಿ ಟ್ರೆಂಡ್ ಲೈನ್ ಅನ್ನು ನಾವು ಗಮನಿಸೋದಾದ್ರೆ ಇಲ್ಲಿ ಬ್ರೇಕ್ಔಟ್ ಆಗುತ್ತೆ. ಬ್ರೇಕ್ಔಟ್ ನ ಕ್ಯಾಂಡಲ್ ನ ಮೇಲ್ಗಡೆ ಬಿಟ್ಕಾಯಿನ್ ಈಗ ಕ್ಲೋಸ್ ಆಗಿದೆ. ಯೂಶುವಲಿ ಈ ರೀತಿಯಾದಾಗ ಏನಾಗುತ್ತೆ, ತುಂಬಾನೇ ಕ್ವಿಕ್ ಆಗಿ ಪ್ರೈಸ್ ಇಲ್ಲಿಂದ ಅಪ್ಸೈಡ್ ಮೊಮೆಂಟಮ್ ನ ನಮಗೆ ಕೊಡುತ್ತೆ. ಬಟ್ ಇಲ್ಲಿ ಬಿಟ್ಕಾಯಿನ್ ನಮಗೆ ಸ್ವಲ್ಪ ರಿವರ್ಸಲ್ ಬರ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈಗ ಈ ಪಾಯಿಂಟ್ ಅಲ್ಲಿ ನಾವು ಯಾವ ರೀತಿ ಟ್ರೇಡ್ ನ ಮಾಡಬಹುದು ಅನ್ನೋದನ್ನ ಗಮನಿಸೋಣ. ಆಬ್ವಿಯಸ್ಲಿ ನಾವಿಲ್ಲಿ ಆಪ್ಷನ್ ಬೈಯಿಂಗ್ ನ ಮಾಡಿದ್ರೆ ಬಿಟ್ಕಾಯಿನ್ ಅಲ್ಲಿ ನಮಗೆ ಪ್ರೈಸ್ ಏನಾದರೂ ಕ್ವಿಕ್ ಆಗಿ ಮೊಮೆಂಟಮ್ ಆಗಿಲ್ಲ ಅಂದ್ರೆ ಯಾವುದೇ ರೀತಿ ಲಾಭ ಆಗಲ್ಲ. ಹಾಗೆ ಫ್ಯೂಚರ್ಸ್ ಅನ್ನ ಬೈ ಮಾಡಿದ್ರೆ ಪ್ರೈಸ್ ಇಲ್ಲಿಂದ ಅಪ್ಸೈಡ್ ಮೊಮೆಂಟಮ್ ಕೊಟ್ಟಿಲ್ಲ ಅಂದ್ರೆ ಯಾವುದೇ ರೀತಿ ನಮಗೆ ಲಾಭ ಆಗಲ್ಲ. ಸೊ ಹಾಗಾಗಿ ಇಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತಾ ಇರೋದೇನು ಅಂದ್ರೆ ಟೈಮ್ ಈಗ ಅರೌಂಡ್ 11 o'clock ಆಗ್ತಾ ಬಂದಿದೆ ಅಂಡ್ ಮಾರ್ನಿಂಗ್ ಸೆಷನ್ ನಮಗೆ ನಡೀತಾ ಇದೆ. ಸೊ ಯೂಶುವಲಿ ಏನಾಗುತ್ತೆ, ಬೆಳಿಗ್ಗಿನ ಸೆಷನ್ ಅಲ್ಲಿ ಕ್ರಿಪ್ಟೋ ಆಗಿರ್ಬೋದು ಅಥವಾ ಫೋರೆಕ್ಸ್ ಆಗಿರ್ಬೋದು ಸ್ವಲ್ಪ ಸ್ಲೋ ಮೊಮೆಂಟಮ್ ನ ಕಂಪ್ಯಾರಿಟಿವ್ಲಿ ಕೊಡ್ತಾ ಇರುತ್ತೆ. ಸೊ ಹಾಗಾಗಿ ನಾವೀಗ ಯಾವ ರೀತಿ ಪ್ಲಾನ್ ನ ಮಾಡಬಹುದು ಅಂದ್ರೆ ಇದರ ಕೆಳಗಡೆ ಇರೋ ಸ್ಟ್ರೈಕ್ ಪ್ರೈಸ್ ಅನ್ನ ನಾವು ಸೆಲ್ ಮಾಡಬಹುದು. ಅಂದ್ರೆ ಅರೌಂಡ್ 60,780 ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ 60,800 ಸಮಥಿಂಗ್ ಸ್ಟ್ರೈಕ್ ಪ್ರೈಸ್ ಅನ್ನು ನಾವು ಇಲ್ಲಿ ಸೆಲ್ ಮಾಡಬಹುದು. ಅಂಡ್ ನಮ್ಮ ಸ್ಟಾಪ್ ಲಾಸ್ ಇದರ ಕೆಳಗಡೆ ಇರುತ್ತೆ. ಅಂಡ್ ಎಲ್ಲಿ ತನಕ ಪ್ರೈಸ್ ಇದೇ ಲೆವೆಲ್ ಅಲ್ಲಿ ಹೋಲ್ಡ್ ಆಗಿ ಆ ನಂತರ if in case ಏನಾದರೂ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಆಯಿತು ಅಂತ ಅನ್ಕೊಳ್ಳಿ, ಆಗ ನಮಗೆ ಟೀಟಾಡಿಕೆ ಬೆನಿಫಿಟ್ ಸಿಗುತ್ತೆ. ಹಾಗೆ if in case price ಏನಾದರೂ ತುಂಬಾನೇ ಸ್ಲೋ ಆಗಿ ಇದೇ ಲೆವೆಲ್ ಅಲ್ಲಿ ಹೋಲ್ಡ್ ಆದ್ರೂ ಕೂಡ ನಮಗೆ ಕಂಪ್ಲೀಟ್ಲಿ ಬೆನಿಫಿಟ್ ಆಗುತ್ತೆ. ಯಾಕೆಂದ್ರೆ ಯಾವುದೇ ರೀತಿ ನಮಗೆ ಪ್ರಾಬ್ಲಮ್ ಆಗಲ್ಲ. ಯಾಕೆಂದ್ರೆ ಇಲ್ಲಿ 30 ಮಿನಿಟ್ಸ್ ಅಲ್ಲಿ ನಮಗೆ ಟ್ರೇಡ್ ಕನ್ಫರ್ಮ್ ಆಗಿದೆ. ಬಟ್ ಪ್ರೈಸ್ ಸ್ವಲ್ಪ ಸ್ಲೋ ಮೊಮೆಂಟಮ್ ಕೊಡ್ತಾ ಇದೆ. ಅಂದ್ರೆ ಎಕ್ಸ್ಪೆಕ್ಟೆಡ್ ಮೊಮೆಂಟಮ್ ನಮಗೆ ಅಪ್ಸೈಡ್ ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಬಟ್ ಪ್ರೈಸ್ ಇದೇ ಲೆವೆಲ್ ಅಲ್ಲಿ ಹೋಲ್ಡ್ ಆಗಿ ಆ ನಂತರ ನಮಗೆ ಅಪ್ಸೈಡ್ ಮೊಮೆಂಟಮ್ ಕೊಡೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಾನೀಗ ಯಾವ ರೀತಿ ಪ್ಲಾನ್ ನ ಮಾಡ್ತಾ ಇದ್ದೇನೆ ಅಂದ್ರೆ ಇಲ್ಲಿ ನಮಗೆ 60,745 ನಮಗೆ ಲೋ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ 60,800 ಸ್ಟ್ರೈಕ್ ಪ್ರೈಸ್ ಅನ್ನು ನಾವಿಲ್ಲಿ ಚೂಸ್ ಮಾಡಬೇಕಾಗತ್ತೆ. ಸೊ ಡೈರೆಕ್ಟ್ಲಿ ಬಿಟ್ಕಾಯಿನ್ ಇದು ಟೇಬಲ್ಗೆ ನೀವು ಹೋದ್ರೆ ಇಲ್ಲಿ 60,800 ಸ್ಟ್ರೈಕ್ ಪ್ರೈಸ್ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂಡ್ ಪ್ರೈಸ್ ಅಪ್ಸೈಡ್ ಅಲ್ಲಿ ಹೋಲ್ಡ್ ಆಗುತ್ತೆ, ಅಂದ್ರೆ ಪ್ರೈಸ್ ಕೆಳಗಡೆ ಬರಲ್ಲ ಅಂತ ಇದ್ದಾಗ ನಾವು ಪಿ ನ ಸೆಲ್ ಮಾಡಬೇಕು. ಪಿ ನ ಬೈ ಮಾಡೋದು ಯಾವಾಗ, ಪ್ರೈಸ್ ಕೆಳಗಡೆ ಹೋಗುತ್ತೆ ಅಂತ ಇರುತ್ತಲ್ವಾ, ಆಗ ಪಿ ನ ನಾವು ಬೈ ಮಾಡೋದು. If in case price ಏನಾದರೂ ಅದೇ ಲೆವೆಲ್ ಅಲ್ಲಿ ಹೋಲ್ಡ್ ಆಗುತ್ತೆ ಅಂದ್ರೆ ಡೌನ್ ಸೈಡ್ ಅಲ್ಲಿ ಬರಲ್ಲ ಅಂತ ಇದ್ದಾಗ ನಾವು ಪಿ ನ ಸೆಲ್ ಮಾಡಬೇಕಾಗತ್ತೆ. ಸೊ ಆ ಬೇಸ್ಡ್ ಆಗಿ ನಾವು 60,800 ಪಿ ನ ಸೆಲ್ ಮಾಡೋಣ. 149 ಸಮಥಿಂಗ್ ಅಲ್ಲಿ ನಮಗೆ ಪ್ರೀಮಿಯಂ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಚಾರ್ಟ್ ಅಲ್ಲಿ ಕೂಡ ನಾವು ಗಮನಿಸಬಹುದು 152 ಸಮಥಿಂಗ್ ನಮಗೆ ಪ್ರೀಮಿಯಂ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಡೈರೆಕ್ಟ್ಲಿ ಇದನ್ನು ನಾವು ಶಾರ್ಟ್ ಮಾಡಬೇಕಾಗುತ್ತೆ, ಅಂದ್ರೆ ಸೆಲ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ಮಾರ್ಜಿನ್ ಕೂಡ ಕಾಣಲಿಕ್ಕೆ ಸಿಗ್ತಾ ಇದೆ, ಲೆವರೇಜ್ 100x ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಡೈರೆಕ್ಟ್ಲಿ ಮಾರ್ಕೆಟ್ ಪ್ರೈಸ್ ಅಲ್ಲಿ ನಾನು 0.1 USD ನ ಸೆಲ್ ಮಾಡಬೇಕು ಅಂತ ಇದೆ. ನನಗೆ ಬೇಕಾಗಿರೋ ಮಾರ್ಜಿನ್ $60 ನನಗೆ ಮಾರ್ಜಿನ್ ಬೇಕಾಗುತ್ತೆ. ಜಸ್ಟ್ ಇಲ್ಲಿ $118 ಅಂದ್ರೆ 10,000 ರುಪೀಸ್ ಕ್ಯಾಪಿಟಲ್ ಇದೆ. ವಿತ್ ಇನ್ 10,000 ರುಪೀಸ್ ಅಲ್ಲಿ ಕೂಡ ನೀವು ಆಪ್ಷನ್ ಸೆಲ್ಲಿಂಗ್ ನ ಬಿಟ್ಕಾಯಿನ್ ಅಲ್ಲಿ ಇಲ್ಲಿ ಮಾಡಬಹುದು.
ಜಸ್ಟ್ ನಾನಿಲ್ಲಿ ಸೆಲ್ ಅಂತ ಕ್ಲಿಕ್ ಮಾಡಿದ್ರೆ ಆಯ್ತು, ನನ್ನ ಆರ್ಡರ್ ಸಬ್ಮಿಟ್ ಆಗುತ್ತೆ ಅಂಡ್ ಪೊಸಿಷನ್ ಅಲ್ಲಿ ನಮಗಿದು ಅಪ್ಡೇಟ್ ಆಗುತ್ತೆ. ಸೊ ತುಂಬಾನೇ ಸಿಂಪಲ್ ಲಾಜಿಕ್. ಪ್ರೈಸ್ ಇಲ್ಲಿಂದ ಅಪ್ಸೈಡ್ ಮೊಮೆಂಟಮ್ ಕೊಡಬೇಕಾಗಿತ್ತು, ಬಟ್ ಪ್ರೈಸ್ ಸ್ವಲ್ಪ ಸ್ಲೋ ಆಗ್ತಾ ಇದೆ, ಅಂದ್ರೆ ಇಲ್ಲಿ ಹೋಲ್ಡ್ ಆಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ನಮಗೆ ಫೇಕ್ ಔಟ್ ಆಗಿರೋದ್ರಿಂದ ಇದರ ಕೆಳಗಡೆ ಬೈಯರ್ಸ್ ಇರ್ತಾರೆ. ಆಬ್ವಿಯಸ್ಲಿ ಅವರು ಈ ಪೊಸಿಷನ್ ಅನ್ನ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ತುಂಬಾ ಜನ ಬೈಯರ್ಸ್ ಒನ್ಸ್ ಪ್ರೈಸ್ ಈ ರೀತಿ ಕೆಳಗಡೆ ಬಂದಾಗ ಮತ್ತೆ ಎಂಟ್ರಿ ಪಡೆಯೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಪ್ರೈಸ್ ಇದೇ ಲೆವೆಲ್ ಅಲ್ಲಿ ಹೋಲ್ಡ್ ಆಗೋ ಸಾಧ್ಯತೆ ಇರುತ್ತೆ. If in case 5:30 ತನಕ, ಅಂದ್ರೆ ಇವತ್ತು ಸಂಜೆ 5:30 ತನಕ ಪ್ರೈಸ್ ಇದೇ ಲೆವೆಲ್ ನ ಒಳಗಡೆ ಇದ್ರೆ ನಮಗೆ ಟೀಟಾಡಿಕೆ ಬೆನಿಫಿಟ್ ಸಿಗುತ್ತೆ. ಸೊ that ನಮಗೆ ಪ್ರೀಮಿಯಂ ಏನಿರುತ್ತಲ್ಲ ಕಮ್ಮಿ ಆಗುತ್ತೆ. ಪ್ರೀಮಿಯಂ ಕಮ್ಮಿ ಆದಾಗ ನಮಗೆ ಟೀಟಾಡಿಕೆ ಬೆನಿಫಿಟ್ ಅಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಅದರ ಮೂಲಕ ಕೂಡ ನಾವು ಲಾಭನ ಮಾಡಬಹುದು. ಅರೌಂಡ್ 1.2 USD ನಮಗೆ ಇಲ್ಲಿ ಲಾಸಸ್ ಕಾಣಲಿಕ್ಕೆ ಸಿಗ್ತಾ ಇದೆ. ಕಂಪ್ಲೀಟ್ಲಿ ಟೀಟಾಡಿಕೆ ಗೋಸ್ಕರ ನಾನಿಲ್ಲಿ ಟ್ರೇಡ್ನ ತಗೊಂಡಿರೋದು, ಯಾವುದೇ ರೀತಿ ನಾವು ಡೈರೆಕ್ಷನಲ್ ಬೇಸ್ಡ್ ಆಗಿರೋ ಟ್ರೇಡ್ ಅನ್ನ ಇಲ್ಲಿ ತಗೊಂಡಿರೋದಲ್ಲ. ಸೊ ಹಾಗಾಗಿ ಫಸ್ಟ್ಗೆ SL ಅನ್ನು ಕೂಡ ನಾವು ಇಡಬೇಕಾಗುತ್ತೆ. ನನ್ನ SL ಏನಿರುತ್ತಲ್ಲ ಈ ಕ್ಯಾಂಡಲ್ ನ ಮೇಲ್ಗಡೆ ಆಪ್ಷನ್ ಚಾರ್ಟ್ ಅಲ್ಲಿ ಈ ಕ್ಯಾಂಡಲ್ ನ ಮೇಲ್ಗಡೆ ನನ್ನ SL ಇರುತ್ತೆ. ಅಂದ್ರೆ 30 ಮಿನಿಟ್ಸ್ ಅಲ್ಲಿ ನಮಗೆ ಈ ಕ್ಯಾಂಡಲ್ ರೆಡ್ ಕಲರ್ ಕ್ಯಾಂಡಲ್ ಆಗಿತ್ತು. ಇಲ್ಲಿ ನಾವು 30 ಮಿನಿಟ್ಸ್ ಅಲ್ಲಿ ಬಿಟ್ಕಾಯಿನ್ ಅನ್ನ ಗಮನಿಸೋದಾದ್ರೆ ಅರೌಂಡ್ 830 ಕ್ಯಾಂಡಲ್ ನ ಕೆಳಗಡೆ ನನ್ನ SL ಇರಬೇಕಾಗುತ್ತೆ. ಆಪ್ಷನ್ಸ್ ಅಲ್ಲಿ ನಾನು ಸೆಲ್ ಮಾಡಿರೋದ್ರಿಂದ ನನಗೆ 830 ಕ್ಯಾಂಡಲ್ ನ ಹೈನ ಮೇಲ್ಗಡೆ ನಾನು SL ಇಡಬೇಕಾಗುತ್ತೆ. ಸೊ ಅರೌಂಡ್ 316 ನಮಗೆ ಹೈ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ SL ನಾನು ಇಲ್ಲಿ ಪ್ಲೇಸ್ ಮಾಡ್ತೇನೆ. ಸೊ ಸ್ಟಾಪ್ ಲಾಸ್ ಅನ್ನ ನಾವು 317 ಅಂತ ಪ್ಲೇಸ್ ಮಾಡ್ಬೋದು, ಯಾಕೆಂದ್ರೆ 316 ನಮಗೆ ಹೈ ಆಗಿತ್ತು. ಸೊ ಒಂದು ಲಿಮಿಟ್ ಪ್ರೈಸ್ ಅನ್ನ ಒಂದು 320 ಅಂತ ಸ್ವಲ್ಪ ಒಂದು $2-3 ಡಿಫ್ರೆನ್ಸ್ ಅಲ್ಲಿ ಇಡ್ಬೋದು. ನಮಗೆ ಲಾಸಸ್ ಏನಿದೆಯಲ್ಲ ಅರೌಂಡ್ $17 ಲಾಸಸ್ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಹಾಗೆ ಕಂಪ್ಲೀಟ್ಲಿ ಟೀಟಾಡಿಕೆ ಬೆನಿಫಿಟ್ ನ ಪಡ್ಲಿಕ್ಕೋಸ್ಕರ ನಾವು ಟ್ರೇಡ್ ನ ತಗೊಳ್ತಾ ಇರೋದ್ರಿಂದ ಇಲ್ಲಿ ನಮ್ಮ ಟಾರ್ಗೆಟ್ ಕೂಡ ಅರೌಂಡ್ 10 ಆ ರೀತಿ ನಾವು ನಮ್ಮ ಟಾರ್ಗೆಟ್ ಅನ್ನ ಪ್ಲೇಸ್ ಮಾಡ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು $17 ನನಗೆ ಲಾಸ್ ಕಾಣಲಿಕ್ಕೆ ಸಿಗ್ತಾ ಇದೆ ಅಂಡ್ $13 ನನಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಯಾವಾಗ ನೀವು ನಾನ್ ಡೈರೆಕ್ಷನಲ್ ಬೇಸಿಸ್ ಅಥವಾ ಡೈರೆಕ್ಷನ್ಲೆಸ್ ಟ್ರೇಡ್ಗಳನ್ನು ತಗೊಳ್ತೀವಿ, ಜಸ್ಟ್ ಟೀಟಾಡಿಕೆ ಬೆನಿಫಿಟ್ಸ್ಗೋಸ್ಕರ ಟ್ರೇಡ್ನ ತಗೊಳ್ತೀವಲ್ವಾ, ಯೂಶುವಲಿ ರಿಸ್ಕ್ ರಿವಾರ್ಡ್ ರೇಷಿಯೋನ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಇದರಲ್ಲಿ ಪಾಯಿಂಟ್ ಏನು ಅಂದ್ರೆ ವಿನ್ನಿಂಗ್ ಪ್ರೊಬ್ಯಾಬಿಲಿಟಿ ಏನಿರುತ್ತಲ್ಲ ಜಾಸ್ತಿ ಇರುತ್ತೆ. If in case price ಏನಾದರೂ ಸೈಡ್ ವೇಸ್ ಹೋದಾಗ ಅಲ್ಲಿ ವಿನ್ನಿಂಗ್ ಪ್ರೊಬ್ಯಾಬಿಲಿಟಿ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾನ್ ಡೈರೆಕ್ಷನಲ್ ಬೇಸಿಸ್ ಅಥವಾ ಟೀಟಾಡಿಕೆ ಬೇಸ್ಡ್ ಆಗಿರೋ ಟ್ರೇಡ್ಗಳನ್ನು ಯೂಶುವಲಿ ತಗೊಳ್ಳೋದು. ಸೊ ಹಾಗಾಗಿ ತುಂಬಾನೇ ಉತ್ತಮವಾದ ಟ್ರೇಡ್ ಆಗುತ್ತೆ. ಅರೌಂಡ್ $100 ಕ್ಯಾಪಿಟಲ್ಗೆ ನಮಗೆ $13 ಪ್ರಾಫಿಟ್ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. $17 ನಮ್ಗೆ ಇಲ್ಲಿ ರಿಸ್ಕ್ ಕಾಣಲಿಕ್ಕೆ ಸಿಗ್ತಾ ಇದೆ. ಇಲ್ಲಿ ನಾವು ಸೆಟ್ ಬ್ರಾಕೆಟ್ ಅಂತ ಅಪ್ಡೇಟ್ ಮಾಡಿದ್ಮೇಲೆ ನಮ್ಮ ಪೊಸಿಷನ್ ಈ ರೀತಿ ಕ್ರಿಯೇಟ್ ಆಗುತ್ತೆ. So if in case price ಏನಾದರೂ ಇಲ್ಲಿ ಹೋಲ್ಡ್ ಆಗದೆ ಇದರ ಕೆಳಗಡೆ ಏನಾದರೂ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂದ್ರೆ ನನ್ನ SL trigger ಆಗುತ್ತೆ. ಬಟ್ ಇಲ್ಲಿ ಪ್ರೈಸ್ ಇದೇ ಲೆವೆಲ್ ಅಲ್ಲಿ ಹೋಲ್ಡ್ ಆಗಿ ಸೈಡ್ ವೇಸ್ ಹೋದ್ರೆ 5:30 ತನಕ ಪ್ರೈಸ್ ಯಾವುದೇ ರೀತಿ ಮೊಮೆಂಟಮ್ ನ ಕೊಡದೆ ಒಂದು ಬಾರಿ ಮೇಲ್ಗಡೆ ಕೆಳಗಡೆ ಇದೇ ರೀತಿ ಹೋಲ್ಡ್ ಆದ್ರೆ ನನಗೆ ಟೀಟಾಡಿಕೆ ಬೆನಿಫಿಟ್ ಸಿಗುತ್ತೆ. ಹಾಗೆ if in case price ಏನಾದರೂ ಮೇಲ್ಗಡೆ ಮೊಮೆಂಟಮ್ ಕೊಟ್ಟರು ಕೂಡ ನಮ್ಗೆ ಇದರಲ್ಲಿ ಲಾಭ ಆಗುತ್ತೆ. ಸೊ ಯಾವುದೇ ರೀತಿ ನಮ್ಗೆ ಇದರಲ್ಲಿ ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ಇದನ್ನು ನಾವು ಅರೌಂಡ್ 5:30 ತನಕ ಹೋಲ್ಡ್ ಮಾಡೋದು ಬೆಟರ್ ಆಗುತ್ತೆ. ಸೊ ಈಗ ನಮಗೆ ಟೈಮ್ ಅರೌಂಡ್ 11 o'clock ಆಗಿದೆ. ಸೊ ಈವ್ನಿಂಗ್ ತನಕ ನಾವು ಇದನ್ನು ಹೋಲ್ಡ್ ಮಾಡೋಣ. ಯಾವ ರೀತಿ ನಮಗೆ ಟೀಟಾಡಿಕೆ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ವೆಯ್ಟ್ ಮಾಡೋಣ ಗೆಳೆಯರೆ, ನಾನು ನಿಮಗೆ ಅಪ್ಡೇಟ್ನ ಮಾಡ್ತೀನಿ. ಸೊ ಟ್ರೇಡರ್ಸ್, ಟೈಮ್ ಈಗ ಅರೌಂಡ್ 12:16 ನಮಗೆ ಆಗ್ತಾ ಬಂದಿದೆ. ಬಿಟ್ಕಾಯಿನ್ ಏನಿದೆಯಲ್ಲ ಉತ್ತಮವಾದ ಒಂದು ಅಪ್ವರ್ಡ್ ಡೈರೆಕ್ಷನ್ ಮೊಮೆಂಟಮ್ ನ ನಮಗೆ ಕೊಟ್ಟಿದೆ. ಸೊ ಇಲ್ಲಿ ನಾವು ಈ ಪಾಯಿಂಟ್ ಅಲ್ಲಿ ಎಂಟ್ರಿನ ಪಡೆದಿದ್ವಿ ಬೇಸ್ಡ್ ಆನ್ the theta decay ನಮಗೆ ಪ್ರಾಫಿಟ್ ಆಗಬೇಕು ಅನ್ನೋದಕ್ಕೋಸ್ಕರ.
ನಾವು ಟ್ರೇಡ್ನ ತಗೊಂಡಿದ್ವಿ. ಆ್ಯಂಡ್ ನಮ್ಮ ಪೊಸಿಷನ್ ಏನಿದೆಯಲ್ಲ ಈಗ ಪ್ರಾಫಿಟ್ ಅಲ್ಲಿ ರನ್ ಆಗ್ತಾ ಇದೆ. ಅರೌಂಡ್ $12 ಪ್ರಾಫಿಟ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. So for an investment of like $115, ಅಂದ್ರೆ ಒಂದು 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ಗೆ $12 ಅಂದ್ರೆ ನಮಗೆ 1000 ರುಪೀಸ್ ಪ್ರಾಫಿಟ್ ಆಗುತ್ತೆ ಇಂಡಿಯನ್ ಕರೆನ್ಸಿಗೆ ನಾವು ಕನ್ವರ್ಟ್ ಮಾಡಿದಾಗ. ಆಲ್ಮೋಸ್ಟ್ ನಮಗೊಂದು 10% ಪ್ರಾಫಿಟ್ ಈಸಿಲಿ ನಮಗೆ ಬಿಟ್ಕಾಯಿನ್ ಅಲ್ಲಿ ಕಾಣಲಿಕ್ಕೆ ಸಿಕ್ಕಿದೆ. ಬಿಟ್ಕಾಯಿನ್ ಏನಿದೆಯಲ್ಲ ತುಂಬಾನೇ ಉತ್ತಮವಾದ ಅಪ್ವರ್ಡ್ ಡೈರೆಕ್ಷನ್ ಮೊಮೆಂಟಮ್ ನ ಇಲ್ಲಿ ನಮಗೆ ಕೊಟ್ಟಿದೆ. ಸೊ ಈ ಪಾಯಿಂಟ್ ಅಲ್ಲಿ ನಮಗೆ ಎರಡು ಆಪ್ಷನ್ ಇತ್ತು, ಒಂದು ಆಪ್ಷನ್ ನ ಸೆಲ್ ಮಾಡೋದು ಅಥವಾ ಫ್ಯೂಚರ್ ನ ಬೈ ಮಾಡೋದು. ಜಸ್ಟ್ because ಏನಾಗುತ್ತೆ ಓಪನಿಂಗ್ ಅಲ್ಲಿ ಈಗ ಮಾರ್ನಿಂಗ್ ಸೆಷನ್ ಏನಿರುತ್ತಲ್ಲ ಕೆಲವೊಂದು ಬಾರಿ ತುಂಬಾನೇ ಸ್ಲೋ ಇರುತ್ತೆ. ಸೊ ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂದ್ರೆ ಬಿಟ್ಕಾಯಿನ್ ಇಲ್ಲೇ ಸ್ವಲ್ಪ ಹೋಲ್ಡ್ ಆಗಿ ಆ ನಂತರ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ಬೋದು ಅಂತ. ಬಟ್ ಆಲ್ರೆಡಿ ಇಲ್ಲಿ ಸ್ಟ್ರಾಟಜಿ ನಮಗೆ ಕನ್ಫರ್ಮ್ ಆಗಿತ್ತು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ನಾವು ಬಾಟಮ್ ಅಲ್ಲಿ ಸೆಲ್ ಮಾಡಲಿಕ್ಕೆ ಪ್ರಿಫರ್ ಮಾಡಿದ್ವಿ. ಸೊ ಆ ಬೇಸ್ಡ್ ಆಗಿ ನಮಗೆ ಇಲ್ಲಿ ಪ್ರಾಫಿಟ್ ಆಗಿದೆ. ಸೊ ಈಗ ನಾವು ಈ ಪೊಸಿಷನ್ ಅನ್ನ ಎಕ್ಸಿಟ್ ಆಗೋದು ಬೆಟರ್ ಆಗುತ್ತೆ. ಯಾಕೆಂದ್ರೆ ಆಲ್ಮೋಸ್ಟ್ ನಾವು ಈ ಪಾಯಿಂಟ್ ಅಲ್ಲೇ ಆಪ್ಷನ್ ನ ಸೆಲ್ ಮಾಡಿದ್ವಿ, ಅಲ್ಲಿಂದ ನೇರವಾದ ಫಾಲ್ ನಮಗೆ ಕಾಣಲಿಕ್ಕೆ ಸಿಕ್ಕಿದೆ. ತುಂಬಾನೇ ಉತ್ತಮವಾದ ಟೀಟಾ ಡಿಕೆ ಕೂಡ ನಮಗೆ ಕಾಣಲಿಕ್ಕೆ ಸಿಕ್ಕಿದೆ. ಇನ್ನು $1 ವರೆಗೂ ನಮಗೆ ಪ್ರಾಫಿಟ್ ಸಿಗೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕಾಗಿ ಮತ್ತೆ ಪೊಸಿಷನ್ ಅನ್ನ ಹೋಲ್ಡ್ ಮಾಡೋದೇನಿದೆಯಲ್ಲ ಅಷ್ಟು ಬೆಟರ್ ಆಗಿರೋ ಆಪ್ಷನ್ ಅಲ್ಲ. ಸೊ ಹಾಗಾಗಿ ಇದನ್ನ ಇಲ್ಲಿ ನಾನು ಎಕ್ಸಿಟ್ ಆಗ್ತೇನೆ. ಜಸ್ಟ್ ಇಲ್ಲಿ ಕ್ರಾಸ್ ಮಾರ್ಕ್ ಏನಿದೆ ಇದನ್ನ ನಾವು ಕ್ಲಿಕ್ ಮಾಡಿದ್ರೆ ಆಯ್ತು, ಇಲ್ಲಿ ನಿಮಗೆ ಆಕ್ಷನ್ ಅಂತ ಕಾಣಲಿಕ್ಕೆ ಸಿಗುತ್ತೆ ಬಾಟಮ್ ಅಲ್ಲಿ. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ಆಯ್ತು, ನಮಗೆ ಪೊಸಿಷನ್ ಏನಿದೆಯಲ್ಲ ಡೈರೆಕ್ಟ್ಲಿ ಎಕ್ಸಿಟ್ ಆಗುತ್ತೆ. ಸೊ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿದ್ರೆ ನಮ್ಮ ಪೊಸಿಷನ್ ಏನಿದೆಯಲ್ಲ ಎಕ್ಸಿಟ್ ಆಗುತ್ತೆ. ಸೊ ಅರೌಂಡ್ $11.8, ಆಲ್ಮೋಸ್ಟ್ $12 ಅಂತಾನೆ ನಾವು ಇದನ್ನು ಕನ್ಸಿಡರ್ ಮಾಡ್ಬೋದು. So for an capital of like 10,000ಗೆ around 1000 rupees ನಮ್ಗೆ ಇದರಲ್ಲಿ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈ ರೀತಿ ನಾವು ಬಿಟ್ಕಾಯಿನ್ ಅಲ್ಲಿ ಆಪ್ಷನ್ ಸೆಲ್ಲಿಂಗ್ ನ ಮಾಡಬಹುದು. ಬಟ್ if in case ನಾನೇನಾದ್ರೂ ಬಿಟ್ಕಾಯಿನ್ ಫ್ಯೂಚರ್ ಅನ್ನ ಇಲ್ಲಿ ಬೈ ಮಾಡಿದ್ರೆ ನನಗೊಂದು ಉತ್ತಮವಾದ ಪ್ರಾಫಿಟ್ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇತ್ತು. ಆಪ್ಷನ್ ಸೆಲ್ಲಿಂಗ್ ನಾವು ಯಾವಾಗ ಮಾಡೋದು ಅಂದ್ರೆ ಪ್ರೈಸ್ ಏನಾದ್ರೂ ಸ್ಲೋ ಮೊಮೆಂಟಮ್ ಕೊಡ್ತಾ ಇದೆ, ಹೋಲ್ಡ್ ಆಗ್ತಾ ಇದೆ ಅಂಡ್ ಸ್ಟ್ರಾಟಜಿ ಆಲ್ಮೋಸ್ಟ್ ನಮಗೆ ಕನ್ಫರ್ಮ್ ಆಗಿದೆ ಅಂತ ಇದ್ದಾಗ, if in case price ಏನಾದರೂ ಸ್ಲೋ ಮೊಮೆಂಟಮ್ ಆದ್ರೂ ಕೂಡ ಪ್ರಾಫಿಟ್ ಮಾಡ್ಬೇಕು ಅಂಡ್ ಮೊಮೆಂಟಮ್ ಅಪ್ಸೈಡ್ ಅಲ್ಲಿ ಆದ್ರೂ ಕೂಡ ನಾವು ಪ್ರಾಫಿಟ್ ಮಾಡಬೇಕು ಅಂತ ಇದ್ದಾಗ ಆಗ ನಾವು ಆಪ್ಷನ್ ಸೆಲ್ಲಿಂಗ್ ನ ಪ್ರಿಫರ್ ಮಾಡಬೇಕಾಗತ್ತೆ. ಸೊ ಈ ರೀತಿ ನಾವು ಬಿಟ್ಕಾಯಿನ್ ಅಲ್ಲಿ ಆಪ್ಷನ್ ಸೆಲ್ಲಿಂಗ್ ನ ಡೆಲ್ಟಾ ಎಕ್ಸ್ಚೇಂಜ್ ಇಂಡಿಯಾದಲ್ಲಿ ಮಾಡಬಹುದು. ಸೊ if in case ನಿಮಗೂ ಕೂಡ ಬಿಟ್ಕಾಯಿನ್ ಹಾಗೆ ಇಥೀರಿಯಂ ಅಲ್ಲಿ option selling, option buying, crypto ಕರೆನ್ಸಿಯಲ್ಲಿ future buying, selling ಇದನ್ನ ಮಾಡೋ ಆಸಕ್ತಿ ಇದ್ರೆ ಡೆಲ್ಟಾ ಎಕ್ಸ್ಚೇಂಜ್ ಅಲ್ಲಿ ನೀವು ಅಕೌಂಟ್ ಅನ್ನು ಓಪನ್ ಮಾಡಬಹುದು. ಲೀಗಲಿ ನಾವು ಇಂಡಿಯಾದಲ್ಲಿ ಈಗ ಕ್ರಿಪ್ಟೋ ಕರೆನ್ಸಿ ಆಪ್ಷನ್ಸ್ ಗಳನ್ನ ಟ್ರೇಡ್ ಮಾಡಬಹುದು. ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕಾಣಲಿಕ್ಕೆ ಸಿಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good, have profitable week.